ಇನ್ನು ಭ್ರಷ್ಟರ ವಿರುದ್ಧ ಲೋಕಾಯುಕ್ತ ಪದೇ ಪದೇ ರೇಡ್ ಮಾಡ್ತಾನೆ ಇರುತ್ತೆ. ಇವರ ಕಥೆಯನ್ನು ನೀವು ಕೇಳಲೇಬೇಕು. ಪ್ಲಾನಿಂಗ್ ಆಫೀಸರ್ ಮಾರುತಿ ಮನೆ ಮೇಲೆ ರೇಡ್ ಆಯಿತು. ನೋಡ್ಬೇಕು ನೀವು, ಹುಬ್ಬಳ್ಳಿ ಬಳ್ಳಾರಿ ಬಳ್ಳಾರಿ ಮನೆಯಲ್ಲಿ ವಿಪರೀತ ಪ್ರಮಾಣದಲ್ಲಿ ಚಿನ್ನಾಭರಣ, ನಗದು ನಾವು ತೋರಿಸ್ತಾ ಇದ್ದೀವಿ. ಮಾರುತಿ Maruthi Bagali ಪ್ಲಾನಿಂಗ್ ಆಫೀಸರ್ ತುಂಬ ಚೆನ್ನಾಗೇ ಪ್ಲಾನ್ ಮಾಡಿದ್ದಾರೆ. ಹಿಂಗಾಗಿನೇ ಏನು ಅಂದರೆ ಈ ಬೆಂಗಳೂರಿನ ನಿವಾಸದಲ್ಲಿ ಸಿಕ್ಕಿರುವಂಥ ಒಡವೆ ತೋರಿಸ್ತಾ ಇದ್ದೀವಿ ನಾವು. ನೋಡಿ, ಮಂಚದ ಮೇಲೆ ಹಾಸ್ಬಿಟ್ಟಿದ್ದಾರೆ ಅಧಿಕಾರಿಗಳು ಸಿಕ್ಕಂಥ ಇವೆಲ್ಲವೂ ಕೂಡ. ಬೆಳ್ಳಿ ಗಿಳ್ಳಿ ಬಿಡಿ, ಬೆಳ್ಳಿ ಬೆಲೆನೂ ಕೂಡ ಈಗ ಲಕ್ಷ ಮೀರಿದೆ, ಪ್ರಶ್ನೆ ಬೇರೆ. ಆದರೆ ಬಂಗಾರ ಬಂಗಾರದ ಆ ದೃಶ್ಯಗಳನ್ನು ನೋಡ್ತಾ ಇದ್ದೀರಿ ನೀವು. ಇನ್ನೆಷ್ಟರ ಮಟ್ಟಿಗೆ ಲೂಟಿ ಹೊಡೆದಿರ್ಬೇಕು ಇವರು. ಕೊಪ್ಪಳದ ಮನೆ, ಶೇಖು ಚೌಹಾಣ್, ಜಿಲ್ಲಾ ಕೈಗಾರಿಕೆ ಮತ್ತು ವಾಣಿಜ್ಯ ತೆರಿಗೆ ಉಪನಿರ್ದೇಶಕ ಶೇಖು, ಅದು ನೋಡೇ ಶೇಖ್ ಹೊಡೆದು ಬಿಟ್ರು ಅಧಿಕಾರಿಗಳು. ತೋರಿಸ್ತಾ ಇದೀವಿ ನೋಡಿ, ಬೆಳ್ಳಿ, ಬಂಗಾರ, ದುಡ್ಡು, ಕಂತೆ ಕಂತೆ ನೋಟುಗಳು, ರಾಶಿ ರಾಶಿ ಚಿನ್ನಾಭರಣಗಳು. ಇದು ಭ್ರಷ್ಟರ ಬಂಗಾರದ ಖಜಾನೆ. ಯಾರ್ದೋ ದುಡ್ಡು, ಎಲ್ಲ ಮನೆ ಜಾತ್ರೆ. ಇವರು ಚೆನ್ನಾಗಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಎಲ್ಲ ಈ ಟ್ವೆಂಟಿ ಫೋರ್ ಕ್ಯಾರೆಟ್ ಸಿಗುತ್ತಲ್ಲ ಅಂಥದ್ದನ್ನೇ ಇಟ್ಟಿದ್ದಾರೆ ಎಲ್ಲರೂ. ಲೋಕಾಯುಕ್ತ ಎಸ್ ಪಿ ಮಾತಾಡಿದ್ದಾರೆ ವಂಶಿ ಕೃಷ್ಣ, ಏನು ಹೇಳ್ತಾರೆ ಬನ್ನಿ ನೋಡೋಣ.
ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಮೂರು ಆಫೀಸರ್ಸ್ ಮೇಲೆ ಟೋಟಲ್ ಫೋರ್ಟೀನ್ ಪ್ಲೇಸಸಲ್ಲಿ ಎರಡು ಕೇಸಲ್ಲಿ ಕಂಪ್ಲೀಟ್ ಬೆಂಗಳೂರು, ಒಂದು ಕೇಸಲ್ಲಿ ಮಾತ್ರ ಬಳ್ಳಾರಿಯಲ್ಲಿ ಕೂಡ ಒಂದು ಮೂರು ಜಾಗಗಳಲ್ಲಿ ಆಯಿತು. ಬಳ್ಳಾರಿಯಲ್ಲಿ ಕೂಡ separate teams including our city team ಜೊತೆಗೆ ಅಲ್ಲಿ ಕೂಡ ಸರ್ಚಸ್ ನಡೀತಾ ಇದ್ದಾವೆ. ಸೊ ಬೆಳಗ್ಗೆ ಸಿಕ್ಸ್ ಟ್ವೆಂಟಿಯಿಂದ ಕಂಟಿನ್ಯೂಸ್ ಆಗಿ ಸರ್ಚ್ ಮಾಡ್ತಾ ಇದ್ದಾವೆ. ಸುಮಾರು ಡಾಕ್ಯುಮೆಂಟ್ಸು ಎಲ್ಲ ಕಡೆ ಸಿಕ್ಕಿದ್ದಾವೆ. ಸೊ ತುಂಬ ಸಮಯ ತಗೊಳ್ಳುತ್ತೆ. By evening will get a clear picture. ಈ ಮೂರರಲ್ಲಿ ಒಬ್ಬ officer she's a special deputy commissioner K Raid, ಇನ್ನೊಬ್ಬರ officer assistant director city and rural planning department ನಗರಾಭಿವೃದ್ಧಿ ಇಲಾಖೆ, ಮತ್ತೊಬ್ಬರು executive engineer B B M P. So ಆ ಕೇಸಲ್ಲಿ ಆಲ್ರೆಡಿ ಹತ್ತು ಲಕ್ಷ ಟ್ರ್ಯಾಪಲ್ಲಿ ಅವರು ಸಿಕ್ಕಾಕೊಂಡಿರ್ತಾರೆ ರೀಸೆಂಟಾಗಿ. ಸೊ ಅವ್ರ ಮೇಲೆ ಕೂಡ ನಾವು ಈ disproportionate assets case case register ಮಾಡಿ ಸುಮಾರು ತನಿಖಾ ತಂಡಗಳು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ.